Hi, hello, ನಮಸ್ತೆ, welcome back to my channel. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡ ಈಗಾಗಲೇ ಶುರುವಾಗ್ತದೆ. ಸುದೀಪ್ ಸರ್ ಕೂಡ ಹೋಸ್ಟ್ ಮಾಡ್ತಾರೆ. ಬಟ್ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ಬಿಗ್ ಬಾಸ್ ಸೀಸನ್ ಇಲೆವೆನ್ ಆದಮೇಲೆ ಕೂಡ ಬಿಗ್ ಬಾಸ್ O T T season ಶುರುವಾಗ್ತದೆ ಅಂತ ಒಂದು ಸುದ್ದಿ ಬಂದಿದೆ ಗೈಸ್. ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂದರೆ ಇದಕ್ಕಿಂತ ಅಂದರೆ Bigg Boss season Bigg Boss O T T season two ಅಂದರೆ ಸೀಸನ್ ಒನ್ನಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ರೂಪೇಶ್ ಶೆಟ್ಟಿ ಅವರಿದ್ದರು. ಆ ವಿಷಯ ಏನಂದರೆ, ಅವರು starting Bigg Boss season sorry Bigg Boss O T T season ಒನ್ನಲ್ಲಿ ರೂಪೇಶ್ ಶೆಟ್ಟಿ ಅವರ ಒಂದು ಕಂಟೆಸ್ಟೆಂಟ್, ಅಂದರೆ ಅವರೆಲ್ಲರಿದ್ದರು. ಆದಮೇಲೆ ಏನಾಯ್ತಂದರೆ, ಅದರಲ್ಲಿ ನಾಲ್ಕು ಜನರನ್ನು ಸೆಲೆಕ್ಟ್ ಮಾಡಿ ಅವರು ಬಿಗ್ ಬಾಸ್ ಸೀಸನ್ ನೈನಿಗೆ ಹಾಕಿದ್ರು. ಆದಮೇಲೆ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಇದು Bigg Boss O T T season ಏನೂ ಕೂಡ ಇರಲಿಲ್ಲ. ಬಟ್ ಈಗ ಏನು ಮಾಡಿದ್ದಾರೆ ಅಂದರೆ, ಬಿಗ್ ಬಾಸ್ ಸೀಸನ್ ಇಲೆವೆನ್ ಆದಮೇಲೆ Bigg Boss O T T season two ಮಾಡ್ತಾರೆ ಅಂತ ಇದೆ. ಬಟ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಲ್ಲ ಕಡೆಯಲ್ಲಿ ಹೋಸ್ಟ್ ಚೇಂಜ್ ಆಗ್ತಾರೆ, ಹೋಸ್ಟ್ ಚೇಂಜ್ ಆಗ್ತಾರೆ, ಹೋಸ್ಟ್ ಚೇಂಜ್ ಆಗ್ತಾರೆ ಅಂತಲೇ ಹೇಳ್ತಿದ್ದಾರೆ. ಬಟ್ ಈಗ ಇನ್ನೊಂದು ಕ್ವಶನ್ ಏನಂದರೆ, Bigg Boss O T T season ಟೂಗೆ ಯಾರು ಹೋಸ್ಟ್ ಬರ್ತಾರೆ ಅಂತ ಎಲ್ಲರೂ ಹೇಳ್ತಿದ್ರೆ, ಇದಕ್ಕೆ ಕೂಡ ಸುದೀಪ್ ಸರ್ ಬರ್ತಾರೆ ಅಂತ. But O T T season ಇದೆಯಾ ಅಂತ ನಮಗೊಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದರೆ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡ ಈಗ ತ್ರೀ ಮಂತ್ಸ್ ಇರ್ತದೆ. ಅಂದರೆ ಜಾನ್ವರಿಯಲ್ಲಿ ಲಾಸ್ಟ್, ಜಾನ್ವರಿ ಫಸ್ಟ್ ವೀಕಲ್ಲಿ ಅದರೊಂದು ಗ್ರ್ಯಾಂಡ್ ಫಿನಾಲೆ ಏನಿದೆ ಅದು ನಡೀತದೆ. But O T T season ಇದೆಯಾ ಅಂತ ಎಲ್ಲರಿಗೊಂದು ಕ್ವಶನ್ ಮಾರ್ಕ್ ಆಗಿದೆ. ತುಂಬ ಕಡೆಯಲ್ಲಿ ಹರಿದಾಡುವಂತಹ ಒಂದು ಪ್ರಶ್ನೆ ಏನಂದರೆ, Bigg Boss O T T season O T T season two ಇದೆ ಅಂತ ಇದೆ. ನೋಡುವ ಹೇಗಿರ್ತದೆ ಅಂತ. ಇನ್ನೊಂದು ವಿಷಯ ಏನಂದರೆ ಗೈಸ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡಕ್ಕೆ ಯಾರೆಲ್ಲ ಕಂಟೆಸ್ಟೆಂಟ್ ಬರ್ತಾರೆ, ಈಗ ಸೆಪ್ಟೆಂಬರ್ ಟ್ವೆಂಟಿ ನೈನ್ತಿಗೆ ಏನೋ ಗೊತ್ತಾಗ್ತದೆ ಯಾರೆಲ್ಲ ಸೀಸನ್ ಇಲೆವೆನ್ಗೆ ಬರ್ತಾರೆ ಮತ್ತು ಯಾವಾಗ ಅಂತ. ಈಗ ಅನುಬಂಧ ಅವಾರ್ಡ್ಸ್ ಈಗ ನಡೀತಿದೆಯಲ್ಲ, ಆ ಟೈಮಲ್ಲಿ ಅವರು ಡೇಟ್ ಅಂದರೆ ಡೇಟ್ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ ಆಯಿತಾ, ಟೈಮ್ ಕೂಡ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ. ಮತ್ತು ನಿಮಗೆ ಲೈವ್ ಅಂತೂ ಈ ಸತಿ ಇಲ್ಲ, ಬಿಗ್ ಬಾಸ್ ಸೀಸನ್ ಇಲೆವೆನ್ ಕನ್ನಡಕ್ಕೆ ಲೈವ್ ಇಲ್ಲ, ನಮಗೆ ಡೈರೆಕ್ಟಾಗಿ ನೋಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಸ್ಟಿಲ್ ನಾವು ಎಷ್ಟಾಗ್ತದಷ್ಟು ಅದನ್ನು ಒಬ್ಸರ್ವ್ ಮಾಡಿ ನಿಮಗೆ ನಾವು ಹೇಳ್ತೇವೆ ಆಯಿತಾ. ಹೇಗಿದ್ರೆ ಚಲೋ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೋ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿದ್ದ ಹೇಳಿ. Love you all.